ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ದೃಷ್ಟಿ ಆಗುತ್ತೆ. ಯಾರಾದರೂ ಏನಾದರೂ ಒಂದು ಬ್ಲ್ಯಾಕ್ ಮ್ಯಾಜಿಕ್ ವಾಮಾಚಾರ ಮಾಡ್ತಾರೆ, ಅಥವಾ ಯಾವುದೋ ಒಂದು ನೆಗೆಟಿವ್ ಜಾಗಕ್ಕೆ ಹೋಗಿ ಬಂದಿರೋ ಅವಾಗಿಂದ ನಿಮಗೆಲ್ಲ ತೊಂದರೆಗಳಾಗ್ತಾ ಇದೆ. ಇಂಥವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ತಾಂತ್ರಿಕ್ ಟಿಪ್ಸನ್ನು ಹೇಳಬೇಕು ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಏನಪ್ಪ ಅಂತ ಹೇಳಿದ್ರೆ, ಬಹಳ ಎನರ್ಜಿ ಇರ್ತಕ್ಕಂಥ ವಸ್ತುಗಳನ್ನ ಇಟ್ಕೊಂಡು ನಿಮ್ಮ ಒಂದು ಇರುವಂಥ ನೆಗೆಟಿವಿಟಿ ಎಲ್ಲ ತೆಗೆದು ನೀವು ಒಳ್ಳೆಯ ಒಂದು ಪಾಸಿಟಿವ್ ಆಗಿ ನಿಮ್ಮ ಜೀವನದಲ್ಲಿ ಒಂದು ಅದೃಷ್ಟರಾಗುವಂತಹ ಒಂದು ತಂತ್ರ ಇದು. ಇದನ್ನು ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಈ ಕಪ್ಪುಪ್ಪು ಬ್ಲ್ಯಾಕ್ ಸಾಲ್ಟ್ ಸಿಗುತ್ತಲ್ಲ, ಈ ಬ್ಲ್ಯಾಕ್ ಸಾಲ್ಟನ್ನು ತಂದಿಟ್ಕೋಬೇಕು, ಬಿಳಿ ಸಾಸಿವೆಯನ್ನು ತಂದಿಟ್ಕೋಬೇಕು, ತುಳಸಿ ಪತ್ರೆಯನ್ನು ತಂದಿಟ್ಕೋಬೇಕು. ತುಳಸಿ ಒಣಗಿದ್ರೂ ಪರವಾಗಿಲ್ಲ, ತುಳಸಿ ಪತ್ರೆ, ಒಂದು ರೂಪಾಯಿ ನಾಣ್ಯ, ಮತ್ತು ತನಿ ಏರಿಯಕ್ಕೆ ಈ ಕಡಲೆಪುರಿ ತರ್ತಾರೆ. ಇದನ್ನು ನಾವು ಪೊದ್ಲು ಅಂತೇಳಿ ಕರೀತಾರೆ, ಭತ್ತದ ಅರಳು ಅಂತೇಳಿ ಕರೀತಾರೆ, ಕೊಡ್ತಾರೆ ಗಂಗೆ ಅಂಗಡಿಗಳಲ್ಲಿ. ಅದು ಒಂದು ಸ್ವಲ್ಪ ಬೇಕಾಗುತ್ತೆ. ಮತ್ತು ಕುಂಕುಮ, ಶುದ್ಧವಾಗಿರ್ತಕ್ಕಂಥ ಕುಂಕುಮ ಬೇಕಾಗುತ್ತೆ. ಮತ್ತು ವಿಶೇಷವಾಗಿರ್ತಕ್ಕಂಥ ಕಪ್ಪು ಬಟ್ಟೆ. ಈ ಕಪ್ಪು ಬಟ್ಟೆಯಲ್ಲಿ ಈ ಇಷ್ಟೂ ವಸ್ತುಗಳನ್ನ ಹಾಕಿ ಒಂದು ಗಂಟನ್ನು ಮಾಡಿಕೊಂಡು ಆ ಗಂಟಿಗೆ ಅರಶಿನ ಕುಂಕುಮದಲ್ಲಿ ಆ ಗಂಟಿನ ಮೇಲೆ ಅರಶಿನ ಕುಂಕುಮನೆಲ್ಲ ಇಟ್ಟು ಗಂಧದ ಕಡ್ಡಿಗಳಿಂದ ಹೂವಿನಿಂದ ಪೂಜೆಯನ್ನು ಮಾಡಿ ಆ ಗಂಟನ್ನು ಅಮಾವಾಸ್ಯೆ ದಿನ ಮಧ್ಯರಾತ್ರಿಯಲ್ಲಿ ಆ ಗಂಟನ್ನು, ಮಧ್ಯರಾತ್ರಿ ಅಂದರೆ ಒಂದು ಹನ್ನೆರಡು ಗಂಟೆ ಆದರೂ ಆಗಬೇಕು ಕಡಿಮೆ ಅಂದ್ರೂ, ಆ ಮಧ್ಯರಾತ್ರಿಯಲ್ಲಿ ಅದನ್ನು ಕೈಗೆ ತಗೊಂಡು, ಆ ಗಂಟನ್ನು ಕೈಗೆ ತಗೊಂಡು ನಿಮ್ಮ ತಲೆಯ ಮೇಲೆ ನೀವು ದಕ್ಷಿಣಾಭಿಮುಖವಾಗಿ ಕುತ್ಕೋಬೇಕು. ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ಆ ಗಂಟನ್ನು ಕೈಯಲ್ಲಿ ಇಟ್ಕೊಂಡು ನಿಮ್ಮ ತಲೆಯ ಮೇಲೆ ಮೂರು ಸುತ್ತು ರೈಟು, ಮೂರು ಸುತ್ತು ಲೆಫ್ಟು, ಮತ್ತು ತಲೆಯಿಂದ ಕಾಲು ತನಕ, ತಲೆಯಿಂದ ಬಲಗಡೆ, ತಲೆಯಿಂದ ಎಡಗಡೆ ದೃಷ್ಟಿಯನ್ನು ತೆಗಿಬೇಕು. ದೃಷ್ಟಿಯನ್ನು ತೆಗೆದು ಮೂರು ಸಲ ಆ ಒಂದು ಗಂಟೆಗೆ ತೂ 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 ಅಂತ ಉಗಿದು ಆ ಒಂದು ಗಂಟೆಗೆ ಒಂದು ನಾವು ಏನು ಮನೆಯ ಹೊರಗಡೆ ಒಂದು ಮೂಲೆಯಲ್ಲಿ ಪರಕೆ ಎಲ್ಲ ಇಡ್ತೀವಲ್ಲ, ಆ ಮೂಲೆಯಲ್ಲಿ ತೊಗೊಂಡೋಗಿ ಇದನ್ನು ಗಂಟನ್ನು ಇಟ್ಟು ಬಿಡಬೇಕು. ಈ ಗಂಟನ್ನು ಇಟ್ಟು ನಿಮಗೆ ರಾತ್ರಿ ಹೊತ್ತು ಕಷ್ಟ ಆಗೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಇಲ್ಲಾಂದರೆ ರಾತ್ರಿನೇ ಮಾಡಬೇಕಾಗಿರುವಂಥ ಕೆಲಸ ಇದು. ಈ ಗಂಟನ್ನು ಮೂರು ದಾರಿ ಸೇರೋ ಕಡೆ ಅಥವಾ ಯಾವುದಾದ್ರೂ ಒಂದು ನಿರ್ಜನ ಪ್ರದೇಶದಲ್ಲಿ ಸ್ವಲ್ಪ ಹಳ್ಳವನ್ನು ಮಾಡಿ ಈ ಗಂಟನ್ನು ಹಾಕಿ ಮುಚ್ಚಿ ಬಂದ್ಬಿಡಬೇಕು. ಇದರಿಂದ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಇರುವಂತಹ ಅಷ್ಟು ನೆಗೆಟಿವ್ ಎನರ್ಜಿ ಆ ಒಂದು ಗಂಟಿನ ಮುಖಾಂತರ ಎಳ್ಕೊಳ್ಳುತ್ತೆ. ಆ ಉಪ್ಪು ಆಗಲಿ ಅದೆಲ್ಲವೂ ಕೂಡ ಭಾರಿ ಎನರ್ಜೆಟಿಕ್ ಆಗಿರ್ತಕ್ಕಂಥ ವಸ್ತುಗಳು. ಇದು ನಿಮ್ಮಲ್ಲಿರ್ತಕ್ಕಂಥ ಸಮಸ್ತ ನೆಗೆಟಿವ್ಗಳನ್ನ ಎಳ್ಕೊಂಡು ನಿಮಗೆ ಜೀವನದಲ್ಲಿ ಒಳ್ಳೆಯ ಒಂದು ಅನುಕೂಲ, ಅಭಿವೃದ್ಧಿಯನ್ನು ಮಾಡಿಕೊಡುತ್ತೆ. ಇದನ್ನು ನೀವು ನಿಮ್ಮ ಫ್ಯಾಕ್ಟ್ರಿಗಳಲ್ಲಿ, ನಿಮ್ಮ ಕಾರ್ಖಾನೆಗಳಲ್ಲಿ, ನಿಮ್ಮ ಆಫೀಸಲ್ಲಿ, ನಿಮ್ಮ ಮನೆಗೆ ಇದೇ ಥರ ಪ್ರೊಸೀಜರನ್ನು ಮಾಡ್ಬೋದು. ಬರೀ ನಿಮ್ಮ ಮನುಷ್ಯರಿಗೆ ಮಾತ್ರ ಇದು ಮಾಡುವಂಥದ್ದಲ್ಲ, ನಿಮ್ಮ ವಸ್ತುಗಳಿಗೆ ಮತ್ತು ನಿಮ್ಮ ಮನೆಗೆ. ಈಗ ಲ್ಯಾಪ್ಟಾಪ್ ಇರುತ್ತೆ, ಆ ಲ್ಯಾಪ್ಟಾಪಲ್ಲಿ ಬಹಳ ತೊಂದರೆಗಳಾಗುತ್ತೆ. ಆ ಲ್ಯಾಪ್ಟಾಪ್ಗೂ ಕೂಡ ಮಾಡಿ ನೀವು ಇದೇ ಥರ ಇಡ್ಬೋದು. ಅಥವಾ ನಿಮ್ಮ ಒಂದು ದೊಡ್ಡ ಕಾರ್ಖಾನೆ ಇರುತ್ತೆ, ಕಾರ್ಖಾನೆಗಳಿಗೂ ಕೂಡ ಮಾಡ್ಬೋದು, ಮನೆಗೂ ಕೂಡ ಮಾಡ್ಕೋಬೋದು. ಸೊ ಹೀಗೆ ಮಾಡಿ. ಆದರೆ ಒಂದು ಗಂಟೆನ ಒಂದಕ್ಕೆ ಮಾತ್ರ ಯೂಸ್ ಮಾಡಬೇಕು. ಇವಾಗ ನೀವು ಆಫೀಸ್ಗೆ ಅಥವಾ ಮನೆಗೆ ಮಾಡ್ತೀರಾ ಅಂದರೆ ಮನೆಗೆ ಮಾತ್ರ ಮಾಡಬೇಕು. ಮನೆಗೂ ಮಾಡಿಕೊಂಡು ನೀವು ಮಾಡ್ಕೊಂಡು ಮಾಡಿದ್ರೆ ಅದು ಆಗಲ್ಲ. ಆ ಅಲ್ಲಿರುವಂಥ ದೃಷ್ಟಿ ನಿಮ್ಗೆ ಹೋಗುತ್ತೆ, ನೀವು ತೊಂದರೆ ಪಡ್ತೀರಾ, ಮನೇನೂ ತೊಂದರೆ ಪಡುತ್ತೆ, ಹಂಗಾಗ್ಬಿಡುತ್ತೆ. ಆದ್ದರಿಂದ ಸಪ್ರೇಟಾಗಿ ಮನೆಗೆ ಅಂದರೆ ಮನೆಗೆ ಮಾಡಬೇಕು, ನಿಮಗೆ ಅಂದರೆ ನಿಮಗೆ ಮಾಡ್ಕೋಬೇಕು. ಕೊನೆಗೆ ಅದನ್ನು ತೊಗೊಂಡೋಗಿ ಮೂರು ದಾರಿ ಕೂಡೋ ಕಡೆ ಒಂದು ಹಳ್ಳ ತೆಗೆದು ಅದರಲ್ಲಿ ಹಾಕಿ ಮುಚ್ಚಬೇಕು. ಇಲ್ಲ ಯಾವುದಾದ್ರು ನಿರ್ಜನ ಪ್ರದೇಶಗಳಿದ್ರೆ ಅಲ್ಲಿ ಹಾಕಿ ಅದನ್ನು ಬಂಧನ ಮಾಡಿ ಬಂದುಬಿಡಬೇಕು. ನಿಮಗೆ ಎಲ್ಲ ಥರದ ಒಂದು ನೆಗೆಟಿವಿಟಿ ಹೋಗಿ ಪಾಸಿಟಿವ್ ಆಗಿರ್ತಕ್ಕಂಥ ಅನುಕೂಲಗಳಾಗತ್ತೆ. ಸೊ ಇನ್ ಈ ಥರದ ಟಿಪ್ಸ್ಗಳು ಇನ್ನೂ ಸಾಕಷ್ಟುಗಳಿದೆ, ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ಕಾರ.